Hi, good morning. ಇವಾಗ ಸಿಕ್ಸ್ ತರ್ಟಿ ಆಗಿದೆ. ನಾನು ಬೇಗನೆ ಎದ್ದು ಇವತ್ತು ದೋಸೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮೆಂತ್ಯ ದೋಸೆ. ಆ ದೋಸೆಗೆ ಸೀಮೆ ಬದನೆಕಾಯಿ ಬರುತ್ತಲ್ವ, ನಾಲಿಗೆ ಸೌತೆಕಾಯಿ ಅಂತಲೂ ಹೇಳ್ತಾರೆ ಅದಕ್ಕೆ. ನಾಲಿಗೆ ಸೌತೆಕಾಯಿ ಜೊತೆ ಹಸಿ ಬಟಾಣಿ ಹಾಕಿ ಗಟ್ಟಿಯಾಗಿ ಸಾಂಬಾರು ಮಾಡಾಗಿದೆ. ಇವಾಗ ನಾನು ಐದು ಗಂಟೆಗೆಲ್ಲ ಎದ್ದಿದ್ದೀನಿ. ಎದ್ದು ಸಾಂಬಾರೆಲ್ಲ ರೆಡಿಯಾಗಿದೆ. ಇವಾಗ ಮೆಂತ್ಯ ದೋಸೆ ಹಾಕ್ಕೊಂಡು ದೋಸೆ ತಿಂದು ರೆಡಿ ಆಗಬೇಕು. ಸ್ನಾನ ಎಲ್ಲ ಆಯಿತು. ಇವಾಗ Shivamogga ಹೋಗೋದಿದೆ. Shivamogga ಹೋದ್ಮೇಲೆ ಅಲ್ಲಿ ನಾನು ಎಲ್ಲಿಗೆ ಹೋಗಿದ್ದೀನಿ ಅಂತ ನಾನು ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾದರೆ ವೀಡಿಯೋ ಮಾಡೋಕ್ಕಾದರೆ ಸಾಧ್ಯವಾದರೆ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ, ಇವಾಗ ದೋಸೆ ಹಾಕ್ಕೊಂಡು ತಿಂದು ಆಮೇಲೆ ರೆಡಿ ಆಗ್ತೀನಿ. ನಾನು ರೆಡಿಯಾಗಿ ಹೊರಡಬೇಕು. ಬನ್ನಿ, ಅಡುಗೆ ಮನೆಗೆ ಹೋಗೋಣ.
ಇದು ನಾಲ್ಗೆ ಸೌತೆಕಾಯಿ ಅಂತ ಹೇಳ್ತೀವಿ. ಮತ್ತು ಅದ್ರ ಜೊತೆ ಬಟಾಣಿ ಹಾಕಿ, ಹಸಿ ಬಟಾಣಿ ಸಿಗುತ್ತಲ್ವ, ಅದನ್ನ ಹಾಕಿ ಸಾರು ಮಾಡಿದ್ದೀನಿ. ತುಂಬ ಗಟ್ಟಿಯಾಗಿ ಮಾಡಿದರೆ ದೋಸೆ ಜೊತೆ ಚೆನ್ನಾಗಾಗತ್ತೆ. ಈ ಸಾರು ಮತ್ತು ಮೆಂತ್ಯ ದೋಸೆ ಕಾಂಬಿನೇಷನ್ ತುಂಬ ಚೆನ್ನಾಗಾಗತ್ತೆ. ದೋಸೆ ರೆಡಿ ಆಯಿತು.
Gold purchasing ಇದೆ, ಸ್ವಲ್ಪ ನೋಡಿಕೊಂಡು ರೇಟೆಲ್ಲ ಹೆಂಗಿದೆ ಅಂತ ನೋಡಿಕೊಂಡು ಪರ್ಚೇಸ್ ಮಾಡ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಏನು ತಂದಿದ್ದೀನಿ ಅಂತ ಮನೆಗೆ ಬಂದು ತೋರಿಸ್ತೀನಿ. ನಮ್ಮ ಹಾಸ್ಪಿಟಲ್ ಇದು, ಅಲ್ಲೆಲ್ಲೂ ವೀಡಿಯೋ ಮಾಡೋಂಗಿಲ್ಲ. ಡಾಕ್ಟ್ರ್ ಒಂದು ಸಿಕ್ಕಿದ್ರೆ ಸಾಕಾಗಿತ್ತು.
ಹಾಯ್, ಇವಾಗಷ್ಟೇ Shivamogga ದಿಂದ ಬಂದ್ವಿ. Bhima jewelleryಯಲ್ಲಿ ನಿನ್ನೆ ಹೋಗ್ಬೋದಿತ್ತು ನಾನು, ಆದರೆ ನಮ್ಮನೆಯವರು ಮನೇಲಿ ಇರಲಿಲ್ಲ, ಅವರು ಬ್ಯಾಂಗ್ಳೂರು ಹೋಗಿದ್ದರು. ಬ್ಯಾಂಗ್ಳೂರು ಹೋಗಿ ನಿನ್ನೆ ಬೆಳಗ್ಗೆ ಬಂದರು ಅವರು. ನಿನ್ನೆ ಹೋಗೋಣ ಅಂದೆ, ಮತ್ತು ಅವರು ಎರಡು ದಿನ ರಜಾ ಮಾಡಿದ್ರಲ್ವ, ಹಾಗಾಗಿ ಡ್ಯೂಟಿಗೆ ಹೋಗಲೇಬೇಕಿತ್ತು, ಹಾಗಾಗಿ ಹೋಗೋದಕ್ಕಾಗಲಿಲ್ಲ. ಇವತ್ತು ಕರ್ಕೊಂಡು ಹೋಗಿ ಬಂದರು. ಇವಾಗ ಕರ್ಕೊಬಂದು ಬಿಟ್ಟು ಆಮೇಲೆ ಡ್ಯೂಟಿಗೆ ಹೋದರು. ನನಗಂತೂ ಹುಷಾರೇ ಇಲ್ಲ, ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಅಲ್ಲಿ Bhima jewellery ಒಳಗಡೆ ಹೋಗ್ತಿದ್ದಾಗೇ ಜ್ಯೂಸು ಮತ್ತು ಸ್ವೀಟೆಲ್ಲ ಕೊಟ್ಟಿದ್ದರು. ಆ ಜ್ಯೂಸನ್ನು ಕುಡಿದ್ಬಿಟ್ಟೆ. ಮತ್ತೆ ವಾಯ್ಸ್ ಒಂಥರ ಆಗ್ತಿದೆ, ಮೂಗೆಲ್ಲ ಕಟ್ತಾ ಇದೆ. ಅಲ್ಲೇ ಹಾಸ್ಪಿಟಲಿಗೂ ತೋರಿಸ್ಕೊಂಡು ಬಂದ್ವಿ, ಮೆಟ್ರೋಕ್ಕೂ ಮೆಟ್ರೋ ಹಾಸ್ಪಿಟಲಿಗೆ ಹೋಗಿ ತೋರಿಸ್ಕೊಂಡು ಬಂದ್ವಿ. ನಾನು ಹೋಗೋದು ಅಲ್ಲಿಗೆ. ಮತ್ತು ಗೋಲ್ಡ್ ಪರ್ಚೇಸಿಂಗು ಆಯಿತು. ತುಂಬ ಮಾಡೋದಿತ್ತು, ಆದರೆ ನಮ್ಮ ಮನೆಯವ್ರು ಇವಾಗ ಅಷ್ಟೊಂದು ಬೇಡ, ನಿಂಗೆ ಏನು ಬೇಕೋ ಅದನ್ನಷ್ಟೇ ತಗೋ, ಜಾಸ್ತಿ ಪರ್ಚೇಸಿಂಗ್ ಬೇಡ ಅಂತ ಹೇಳಿದರು. ನನಗಾಗಿ ನನಗೆ ತಗೊಳ್ಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ನಮ್ಮ ಮನೆಯವ್ರು ಬೇಡ ಅಂದರು. ಹಾಗಾಗಿ ಏನು ಅರ್ಜೆಂಟಾಗಿ ಏನು ತಗೋಬೇಕು ಅದನ್ನು ತಗೊಂಡೆ. ತಗೊಂಡು ಬಂದೆ, ತುಂಬ ಖುಷಿಯಾಯಿತು. ಅಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಬಂದ್ವಿ. ಇವಾಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿದ್ದು, ಹೊರಟಿದ್ದು ಇಲ್ಲಿಂದ. ವಾಯ್ಸೇ ಇಲ್ಲ ನಾನು. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರಟಿದ್ವಿ, ಇವಾಗ ಹನ್ನೆರಡುವರೆ ಆಗಿದೆ. ಇವಾಗ ಬ ಇವಾಗಷ್ಟೇ ಬಂದ್ವಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು. ನಾನಿವಾಗ ಅಡುಗೆ ಮಾಡಬೇಕು, ಮತ್ತು ಆಮೇಲೆ ಸಿಗ್ತೀನಿ ನಾನು. ಎರಡು ಸಲ ಹಾಸ್ಪಿಟಲಿಗೆ ಹೋಗಿ ಬಂದೆ ರಿಪ್ಪನ್ಪೇಟೆಯಲ್ಲಿ, ಆದರೆ ಗುಣನೇ ಆಗಿಲ್ಲ. ಹಾಗಾಗಿ ಹಾಗಾಗಿ Shivamogga ಹೋಗಿ ತೋರಿಸ್ಕೊಂಡು ಬಂದಿದ್ದೀನಿ. ತುಂಬ ಹುಷಾರಿಲ್ಲ, ಜ್ವರ ಏನಿಲ್ಲ, ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಅಮ್ಮನ ಮನೆಗೆ ಹೋಗಿ ಬಂದ್ನಲ್ಲ, ಅಮ್ಮನ ಮನೇಲಿ ಒಂದು ತಿಂಗಳು ಉಳ್ಕೊಂಡು ಬಂದ. ಅಲ್ಲಂತೂ ನಿಮ್ಗೆ ಯಾರಿಗಾದರೂ ಗೊತ್ತಿರ್ಬೋದು, ಸಿರ್ಸಿ ಸೈಡ್ ಎಷ್ಟು ಚಳಿ ಇರುತ್ತೆ ಅಂದರೆ ಬೆಳಗ್ಗೆ ಎದ್ದು ಬೆಂಕಿ ಕಟ್ಟಿಗೆ ಒಲೆ ಉರಿ ಹಾಕ್ಕೊಂಡು ಅದ್ರ ಮುಂದೆ ಕೂತ್ಕೋಬೇಕು, ಅಷ್ಟು ಚಳಿ ಇರುತ್ತೆ. ನಾನು ತುಂಬ ವರ್ಷದಿಂದ ಚಳಿಗಾಲದಲ್ಲಿ ಊರಿಗೆ ಹೋಗೋದೇ ಇಲ್ಲ. ಆದರೆ ಈ ಸಲ ಅನಿವಾರ್ಯ ಕಾರಣದಿಂದ ನನ್ನ ತಂಗಿ ನೋಡೋದಕ್ಕೆ ಹೋಗಬೇಕು ಅಂತ ಹೋಗಿಬಿಟ್ಟೆ. ಹೋದವಳು ಪಾಪು ನೋಡಿದ ಮೇಲೆ ಒಂದು ತಿಂಗಳು ಉಳ್ಕೊಂಡೇ ಬಂದುಬಿಟ್ಟೆ. ಅದು ಸಿಕ್ಕಾಪಟ್ಟೆ ಚಳಿಗಾಲದಲ್ಲೇ ಹೋಗಿ ಸಿಕ್ಕಾಕೊಂಡ್ಬಿಟ್ಟೆ. ಇಲ್ಲಿ ಬಂದ ಕೂಡಲೇ ಹುಷಾರು ತಪ್ಪಿದೆ. ಯಾವಾಗ ಹುಷಾರಾಗುತ್ತೋ ಗೊತ್ತಿಲ್ಲ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇವಾಗ ಮಾತಾಡೋಕ್ಕಾಗ್ತಾಯಿಲ್ಲ.
ನಾನು ಅಮ್ಮ ಟೀ ಎಲ್ಲ ಕುಡಿದು ಸಂತೆಗೆ ಹೊರಟಿದ್ದೀವಿ. ಇದೇ ಫಸ್ಟು ಸಂತೆಗೆ ಹೋಗ್ತಿರೋದು. ತುಂಬ ಖುಷಿ ಆಗ್ತಾ ಇದೆ. ಸಂತೆಗೆ ಹೋಗೋಣ ಬನ್ನಿ.
ಹಾಯ್, ಇವತ್ತು ನೆಕ್ಸ್ಟ್ ಡೇ. ಈಗ ಸಂತೆ ನಡೀತಾ ಇದೆ, ಹಾಗಾಗಿ ಈಗ ಐದು ಗಂಟೆ ಆಗಿದೆ. ಸಂತೆಗೆ ಹೋಗಿ ಬರೋಣ ಅಂತ ನಾನು ಅಂಕಿತ ಹೋಗ್ತಾ ಇದ್ದೀವಿ. ಸಂತೆ ಮಾರ್ಕೆಟಲ್ಲಿ ಕಾಣ್ತಾ ಇದೆ ನೋಡಿ. ಸಾಧ್ಯವಾದರೆ ಸಂತೆಯಲ್ಲಿ ಸ್ವಲ್ಪ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಏನೇನು ತಗೊಂಡು ಬಂದೆ ತರಕಾರಿ ಅಂತ ತೋರಿಸ್ತೀನಿ. ಇದೇ ಫಸ್ಟ್ ನಾನು ಸಂತೆಗೆ ಹೋಗ್ತಾ ಇರೋದು. ಒಂದು ಮೂರು ವರ್ಷದ ಹಿಂದೆ ಒಂದು ಸಲ ಹೋಗಿದ್ದೆ Ammu ಕರ್ಕೊಂಡು, ಇವಾಗ ಅಂಕಿತನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಂತೆ ಮಾರ್ಕೆಟಲ್ಲಿ ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ತರಕಾರಿ ತಂದಮೇಲೆ ತೋರಿಸ್ತೀನಿ. ಇವಾಗ ಸಂತೆ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ ತರಕಾರಿ ತಗೊಂಡಿದ್ದೀವಿ, ಫ್ರೆಶ್ ತರಕಾರಿ, ತುಂಬ ಚೆನ್ನಾಗಿದೆ. ಫ್ರೆಶ್ ತರಕಾರಿ ಸೊಪ್ಪು ಎಲ್ಲ ತಗೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಇವಾಗ ನೋಡಿ, ಚೀಲ ಸ್ವಲ್ಪ ಭಾರ ಇದೆ, ಹಾಗಾಗಿ ನಮ್ಮ ಅಂಕಿತ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ. ಇಬ್ಬರು ಸೇರಿ ಬ್ಯಾಗ್ ಹಿಡ್ಕೊಂಡಿದ್ದೀವಿ. ತುಂಬ ಭಾರ ಇದೆ. ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ.
ಸಂತೆಗೆ ಹೋಗಿ ಬಂದು ಸುಸ್ತಾಗೋಯ್ತು.
ಅವಳು ಚೀಲ ಇಟ್ಕೊಂಡಿದ್ದಾಳಲ್ಲ, ಕೈ ಕೈ ನೋವ್ತಾ ಇದೆಯಂತೆ.
ನೋಡಿ, ನಾನು ಅಮ್ಮ ಸಂತೆಗೆ ಹೋಗಿ ಇಷ್ಟು ತರಕಾರಿ ತಂದ್ವಿ. ತರಕಾರಿ ಸೊಪ್ಪು ತಂದ್ವಿ.
ಎಲ್ಲ ಫ್ರೆಶ್ ಆಗಿದೆ. ನಾನು ಅಮ್ಮ ಸೇರಿ ತರಕಾರಿ ಬ್ಯಾಗ್ ಹಿಡ್ಕೊಂಡು ಬಂದ್ವಿ. ಸ್ವಲ್ಪ ಸುಸ್ತಾಯಿತು, ಆದರೂ ತುಂಬ ಖುಷಿ ಆಯಿತು.
ಈಗ ಸಂತೆ ಮುಗಿಸ್ಕೊಂಡು ಮನೆಗೆ ಬರೋ ಹೊತ್ತಿಗೆ ಕರೆಂಟ್ ಇರಲಿಲ್ಲ. ಕೊತ್ತಂಬರಿ ಸೊಪ್ಪೆಲ್ಲ ಫ್ರೆಶ್ ಆಗಿದೆ, ಪಾಲಕ್ ಸೊಪ್ಪು ಮತ್ತು ಬೆಂಡೆಕಾಯಿ, ಅವರೆಕಾಯಿ, ತೊಂಡೆಕಾಯಿ ಮತ್ತು ಟೊಮೆಟೊ, ಇಷ್ಟೇ ತರಕಾರಿ ನಾನು ತಂದಿರೋದು. ಜಾಸ್ತಿ ಏನು ತರಕಾರಿ ತಂದಿಲ್ಲ. ಇನ್ನೊಂದು ನಾಲ್ಕು ದಿನಕ್ಕೆ, ನಾಲ್ಕೈದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿ ತಗೊಂಡು ಬಂದಿದ್ದೀನಿ.
ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ.
Take care, bye.
Take care, bye.